ಈರುಳ್ಳಿಯಿಂದ ಕಳೆದುಕೊಂಡ ಅಧಿಕಾರ ಲಿಕ್ಕರ್ನಿಂದ ಬಂತು. 1998 ದೆಹಲಿ ಚುನಾವಣೆಯಲ್ಲಿ ಬಿಜೆಪಿಗೆ ಕಣ್ಣೀರು ತರಿಸಿದ್ದ ಈರುಳ್ಳಿ. 1993ರಲ್ಲಿ 37 ವರ್ಷಗಳ ಬಳಿಕ ದೆಹಲಿಯಲ್ಲಿ ಗೆದ್ದಿದ್ದ BJP. 1993ರಿಂದ 1998ರವರೆಗೆ BJP ಸರ್ಕಾರದಲ್ಲಿ ಅಸ್ಥಿರತೆ. ಅದೇ ವರ್ಷ ಆಂತರಿಕ ಸಂಘರ್ಷದ ಸುಳಿಗೆ ಸಿಲುಕಿದ BJP ಬರೋಬ್ಬರಿ ಮೂವರು ಮುಖ್ಯಮಂತ್ರಿಗಳ ಬದಲಾವಣೆ. ಮೊದಲ ಅವಧಿಗೆ madan lal khurana ಮುಖ್ಯಮಂತ್ರಿ, sahib singh verma ಮುಖ್ಯಮಂತ್ರಿಯಾಗಿದ್ರು. ನಂತರ ಅಲ್ಪಾವಧಿಗೆ sushma swaraj ಸಿಎಂ ಆಗಿ ಕಾರ್ಯನಿರ್ವಹಣೆ. ಇದೇ ವೇಳೆ ದೆಹಲಿಯಲ್ಲಿ 50 ರೂಪಾಯಿಗೆ ಜಿಗಿದ ಈರುಳ್ಳಿ ಬೆಲೆ. ಆಗ ನಡೆದ ಚುನಾವಣೆಯಲ್ಲಿ BJP ವಿರುದ್ಧ ಕಾಂಗ್ರೆಸ್ಗೆ ಈರುಳ್ಳಿ ಅಸ್ತ್ರ. ಈರುಳ್ಳಿ ಬೆಲೆ ಏರಿಕೆಯಿಂದ ಅಧಿಕಾರವನ್ನೇ ಕಳೆದುಕೊಂಡ BJP. ಅಂದು ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಕಾಂಗ್ರೆಸ್. 1998ರಲ್ಲಿ ದೆಹಲಿ ಗೆದ್ದು 15 ವರ್ಷ ದೆಹಲಿಯನ್ನ ಆಳಿದ ಕಾಂಗ್ರೆಸ್ ಈಗ ಎಎಪಿಗೆ ಲಿಕ್ಕರ್ ಹಗರಣ ಸೇರಿ ಭ್ರಷ್ಟಾಚಾರ ಹಗರಣ ಮುಳುವು. ದೆಹಲಿಯಲ್ಲಿ BJP ಗೆದ್ದು ತನ್ನ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದು, ಈಗ ಎಎಪಿಗೆ ಲಿಕ್ಕರ್ ಹಗರಣ ಸೇರಿ ಭ್ರಷ್ಟಾಚಾರ ಹಗರಣವು ಮುಳುವಾಗಿದೆ. ಈರುಳ್ಳಿಯಿಂದ ಕಳೆದುಕೊಂಡ ಅಧಿಕಾರ ಈಗ ಲಿಕ್ಕರ್ನಿಂದ ಬಂತು ಅನ್ನೋ ಹಾಗೆ BJP ದೆಹಲಿಯಲ್ಲಿ ಗೆದ್ದು ದರ್ಬಾರ್ ನಡೆಸಲಿದೆ. ಈರುಳ್ಳಿಯಿಂದ ಕಳೆದುಕೊಂಡ ಅಧಿಕಾರ ಲಿಕ್ಕರ್ನಿಂದ ಬಂತು. 1998ರಲ್ಲಿ ದೆಹಲಿ ಚುನಾವಣೆಯಲ್ಲಿ ಬಿಜೆಪಿಗೆ ಕಣ್ಣೀರು ತರಿಸಿತ್ತು ಈರುಳ್ಳಿ. 1993ರಲ್ಲಿ 37 ವರ್ಷಗಳ ಬಳಿಕ ದಿಲ್ಲಿಯಲ್ಲಿ ಗೆದ್ದಿದ್ದ BJP 1993ರಿಂದ 1998ರವರೆಗೆ BJP ಸರ್ಕಾರದಲ್ಲಿ ಅಸ್ಥಿರತೆ ಕಾಡಲಾರಂಭಿಸಿತು. ಅದೇ ವರ್ಷ ಆಂತರಿಕ ಸಂಘರ್ಷದ ಸುಳಿಗೆ ಸಿಲುಕಿದ BJP ಬರೋಬ್ಬರಿ ಮೂವರು ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಿತು. ಇನ್ನ ಮೊದಲ ಅವಧಿಗೆ madan lal khurana ಮುಖ್ಯಮಂತ್ರಿಯಾಗಿದ್ರು. ಇನ್ನ sahib singh verma ಮುಖ್ಯಮಂತ್ರಿಯಾಗಿದ್ರು. ನಂತರ ಅಲ್ಪಾವಧಿಗೆ sushma swaraj ಅವರು ಸಿಎಂ ಆಗಿ ಕಾರ್ಯನಿರ್ವಹಿಸಿದರು. ಇನ್ನು ಇದೇ ವೇಳೆ ದೆಹಲಿಯಲ್ಲಿ 50 ರೂಪಾಯಿಗೆ ಜಿಗಿದ ಈರುಳ್ಳಿ ಬೆಲೆ.
ಆಗ ನಡೆದ ಚುನಾವಣೆಯಲ್ಲಿ BJP ವಿರುದ್ಧ ಕಾಂಗ್ರೆಸ್ಗೆ ಈರುಳ್ಳಿನೇ ಅಸ್ತ್ರವಾಯಿತು. ಅಂದು ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದ ಕಾಂಗ್ರೆಸ್ 1998ರಲ್ಲಿ ದೆಹಲಿ ಗೆದ್ದು 15 ವರ್ಷ ದೆಹಲಿಯನ್ನ ಆಳಿದ ಕಾಂಗ್ರೆಸ್, 15 ವರ್ಷ ದೆಹಲಿಯಲ್ಲಿ ಆಡಳಿತ ಮಾಡಿದ್ದ sheila dikshit ಈಗ ಆಮ್ ಆದ್ಮಿ ಪಾರ್ಟಿಗೆ ಲಿಕ್ಕರ್ ಹಗರಣ ಸೇರಿ ಭ್ರಷ್ಟಾಚಾರ ಹಗರಣವೇ ಮುಳುವಾಗಿದೆ.